ಯು ಆರ್ ಅನಂತಮೂರ್ತಿ ಅವರ ಕತೆ ತಾಯಿ. ರಾತ್ರಿ ಆಯಿತು ಅಂದರೆ ದುಷ್ಟ ಮೃಗಗಳ ಸಂಚಾರ. ಆದ್ರೂ ಆ ಕ್ರೂರಿ ತಾಯಿ ಮಗು ಇಡೀ ರೊಟ್ಟಿ ಬೇಕು ಅಂತ ಹಠ ಮಾಡ್ತದೆ ಅಂತ ಸಿಟ್ಕೊಂಡು ಆ ಪುಟ್ಟ ಮಗುನ ಅಂಗಳಕ್ಕೆ ದಬ್ಬಿ ಅಗ್ಲಿ ಹಾಕೊಂಡು ಬಂದು ಮತ್ತೆ ರೊಟ್ಟಿ ತಟ್ಟಕ್ಕೆ. ಅವ್ವ, ಕತೆ ಹೇಳೋ ಹೊತ್ತಿಗೆ ಅದು ಯಾಕೆ ಹಾಗೆ ಅಳ್ತೀಯವ್ವ? ಇಲ್ಲ ಮಗ, ಅಳ್ತಾ ಇಲ್ಲ ಮಗ. ಪಕ್ಕದಲ್ಲಿ ಮಲಗಿದ್ದ ಮಗ ಶೀನು ಏನು ಹೇಳಿದರೂ ಕೇಳಲೊಲ್ಲ. ತಾಯಿಯ ಉತ್ತರಕ್ಕಾಗಿ ಒಂದೇ ಸಮನೆ ಪಟ್ಟು ಹಿಡಿದಿದ್ದಾನೆ. ಏನು ಮಾಡಿದರೂ ನಿದ್ದೆ ಹೋಗಲೊಲ್ಲನು. ಕತೆ ಹೇಳಿ ಹೇಗೆ ತಾನೇ ಸಂತೈಸಿಯಾಳು ಅಬ್ಬಕ್ಕ. ಈಕೋ ರಾತ್ರಿ ಮಸ್ತಾಯ್ತು, ಕತೆ ಕೇಳ್ತಾ ನಿದ್ದೆ ಮಾಡು ಮಗ. ಆಮೇಲೆ ಕೂಸಿಗೆ ಭಾಳ ಭಯ ಆಗಿ. ಇಲ್ಲ, ಏನಾದರೂ ಶೀನ ಕೇಳನು. ಸೀರೆಯ ಅಂಚಿನಿಂದ ಅಬ್ಬಕ್ಕ ಕಣ್ಣೊರೆಸಿಕೊಂಡು ಮಗನ ಬೆನ್ನು ಸವರುತ್ತಾ ಪುಸಲಾಯಿಸುವ ಧ್ವನಿಯಲ್ಲಿ ಹೇಳಿದಳು. ಮಾತಾಡಬೇಡ ಮಗ, ತೊಟ್ಲಲ್ಲಿ ಮಲಗಿದ ಕೂಸೆದ್ದೀತು, ಈಗ ಕಥೆ ಕೇಳು ಹೇಳ್ತೀನಿ. ಆ ಕೂಸು ಅಷ್ಟು ಗಟ್ಟಿಯಾಗತ್ರೂ ಆ ಪಾಪಿ ತಾಯಿ. ಹ್ಞೂ, ನನಗೆ ಕತೆ ಬೇಡ, ಬೆಳಗ್ನಿಂದ ಯಾಕೆ ಒಂದೇ ಸಮನೆ ಹಾಗೆ ಅಳ್ತಾ ಇದೆಯಾ ಹೇಳು. 8 ವರ್ಷವಾಗಿದ್ದರೂ ಬಲು ಬುದ್ಧಿ ಈ ಹಸುಳೆಗೆ. ತಾಯಿ ಎಂದರೆ ಪ್ರಾಣ. ಯಾರಿಗಾದರೂ ಎದೆ ತೋಡಿ ತೋರಿಸದೆ ನಿರ್ವಾಹವಿಲ್ಲ. ಅಷ್ಟು ನೋಯುತ್ತಿದೆ ಅಬ್ಬಕ್ಕನ ಹೆತ್ತ ಕರುಳು. ಶೀನುವಿಗಾದರೂ ಹೇಳಬಾರದೇಕೆ? ಹೇಳಬಹುದು, ಆದರೆ ಹೇಗೆ? ನಿಂಗೊಂದು ಹಿರಿಯ ಅಣ್ಣ ಇತ್ತು ಮಗ, ಇವತ್ತು ಅದ್ರ ಹುಟ್ಟಿದ ಹಬ್ಬ. ಈಗೆಲ್ಲಿದ್ದಾನವ ಅಣ್ಣ? ಏನೆಂದು ತಾನೇ ಉತ್ತರ ಹೇಳಿಯಾಳು ಅಬ್ಬಕ್ಕ. ಯೋಚಿಸಿದಂತೆಲ್ಲ ಅಮಾಸೆಯ ಕತ್ತಲೆ ಅವಳ ಎದೆ ತುಂಬಿ ಕಪ್ಪು ಹೊಯ್ಯುತ್ತದೆ. ಅಣ್ಣ ಎಲ್ಲಿ ಹೋದನೆಂದು ಹೇಳಿಯಾಳು? ದಂಡು ಸೇರಿದನೆ, ಎಲ್ಲೋ ದೂರದಲ್ಲಿ ಹೋಟೆಲು ಸೇರಿದನೆ, ಗಿರಣಿ ಸೇರಿದನೆ, ಪೇಟೆಯಲ್ಲಿ ಕಂಡ ಕಂಡವರ ಸಾಮಾನು ಹೊತ್ತು ಕೂಲಿ ಮಾಡುವನೆ, ದಿಕ್ಕಿರದ ಪರದೇಶಿಯಂತೆ ಪ್ರಾಣ ಬಿಟ್ಟನೆ. ತಾಯಿಯನ್ನು ತೊರೆದ ಆ ಮಗುವಿಗೆ ಸುಖವೇ ದುಃಖವೇ ಏನು ಏನು ತಾನೇ ಹೇಳಿಯಾಳು? ಅವನನ್ನು ನೋಡದೆ 8-10 ವರ್ಷವಾದರೂ ಈಗಲೂ ತಾಯಿ ಮಗನನ್ನು ಗುರುತಿಸಬಲ್ಲಳು. ಹೆಸರು ಚಲುವನೆಂದು. ಹೆಸರಿನಂತೆಯೇ ನೋಡುವ ದೃಷ್ಟಿ ತಗುಲುವಂತಹ ಚಲುವನವನು. ನಸುಗಪ್ಪಿನ ಎತ್ತರದ ಆಳು, ಕೋಲುಮುಖ, ಬೇವಿನೆಸಳಿನಂತಹ ಕುಡಿಹುಬ್ಬು, ಹಚ್ಚೆ ಹೊಯ್ದ ಎತ್ತರದ ಹಣೆ, ತುದಿಯಲ್ಲಿ ಬಾಗಿದ ಮೂಗು, ಶಿವನ ಕೈಯಲಗು ಹೊಳೆದಂತಹ ನೋಟದ ಆ ಚಿಕ್ಕ ದುಂಡು ಕಣ್ಣುಗಳು, ಸ್ವಲ್ಪ ಗಾಂಭೀರ್ಯದಿಂದ ತುಸು ಗರ್ವದಿಂದ ಬಿಗಿದ ಮುದ್ರೆಯ ದಪ್ಪ ತುಟಿಗಳು.
ಒರಟು ಗುಂಗುರು ಕೂದಲಿನ ಆ ದೊಡ್ಡ ತಲೆ, ನಿದ್ದೆಯಿಂದ ಈಗ ತಾನೇ ಎದ್ದು ಬಂದಂತೆ ಆ ನಿಧಾನವಾದ ನಡಿಗೆ, ಎಲ್ಲವೂ ಕಣ್ಣಿಗೆ ಕಟ್ಟಿದಂತಿದೆ ಅಬ್ಬಕ್ಕನಿಗೆ. 10-12 ವರ್ಷ ಕಣ್ಣು ಗೊಂಬೆಯಂತೆ ಸಾಕಿದ ಚಲುವನ ರೂಪವನ್ನು ಹೇಗೆ ತಾನೇ ಮರೆತಾಳು ಅವಳು? ಅಣ್ಣ ಎಲ್ಲಿದ್ದಾನೆ ಹೇಳವ್ವಾ? ನಿನ್ನ ಅವ್ವನ ಮೇಲೆ ಸಿಟ್ಟು ಮಾಡಿ ದೂರ ಹೊಂಟೋದ. ಇದಕ್ಕಿಂತ ಹೆಚ್ಚು ಅಬ್ಬಕ್ಕ ಹೇಳಲಾರಳು. ಹೇಳಿದರೂ ಹೇಗೆ ತಿಳಿದೀತು ಈ ಮಗುವಿಗೆ? ಹೋಗೋದು ಬ್ಯಾಡಂತ ನೀ ಯಾಕೆ ಹೇಳಲಿಲ್ಲವ್ವ? ಚೂರಿಯಂತೆ ನೆಡುತ್ತದೆ ಈ ಮಾತು ಅಬ್ಬಕ್ಕನ ಎದೆಯಲ್ಲಿ. ಅವನು ಹಾಗೆ ಹಠ ತೊಟ್ಟು ಹೊರಟೇ ಬಿಡುತ್ತಾನೆ ಎಂದು ತೋರಿದ್ದರೆ ಅವಳು ಸೆರಗೊಡ್ಡಿ ಬೇಡಿಕೊಳ್ಳುತ್ತಿರಲಿಲ್ಲವೇ? ಏನೋ ಹಾಳು ಸಿಟ್ಟಿನ ಭರದಲ್ಲಿ ಅವಳು ನಾಲ್ಕು ಬಿರುನುಡಿಯಾಡಿದ್ದು ನಿಜ. ಅಷ್ಟಕ್ಕೇನೆ ಅವ ಅಪ್ಪಯ್ಯ ಯಾಕೆ ಬೇಡ ಅನ್ಲಿಲ್ಲವಾ? ಶೀನು ಈ ಮಾತು ಆಡಿದ ಬಳಿಕ ಇನ್ನು ಹೇಳದೆ ವಿಧಿಯಿಲ್ಲ. ಎಷ್ಟು ದಿನವಂತ ಈ ಮಗುವಿನಿಂದ ಬಚ್ಚಿಡುವುದು ಸಾಧ್ಯ? ನಿನ್ನಪ್ಪಯ್ಯ ಬೇರೆ, ಅವನಪ್ಪಯ್ಯ ಬೇರೆ ಮಗ. ಅವನಪ್ಪಯ್ಯ ಸತ್ತೋದ್ಮೇಲೆ ಬೇರೆ ಕೂಡಿಕೆ ಮಾಡಿಕೊಂಡಳು ಅಬ್ಬಕ್ಕ. ಅವನ ಅಪ್ಪಯ್ಯ ಅವನು ಹುಟ್ಟುವಾಗಲೇ ತೀರಿಕೊಂಡರು. ಆಮೇಲೆ 13 ವರ್ಷವೂ ಎಂತೆಂತಲೋ ಕೂಲಿ ನಾಲಿ ಮಾಡಿ ಒಬ್ಬಂಟಿಯಾಗಿ ಚಲುವನನ್ನು ಸಾಕಿದ ಮೇಲೆ ಈ ಕೂಡಿಕೆಯಾದದ್ದು. ಆ ವಿಷಯದಲ್ಲೇ ಅವಳಿಗೂ ಮಗನಿಗೂ ವೈಮನಸ್ಯ ತಲೆದೋರಿ. ಇವೆಲ್ಲವನ್ನೂ ಹೇಳಿದರೆ ಆ ಮಗು ಶೀನುವಿಗೆ ಹೇಗೆ ತಿಳಿದೀತು? ಎಂತಲೋ ಏನೋ ಅರ್ಥವಾಗದೆ ಮಗು ಮಾತನಾಡದೆ ಕಣ್ಣನ್ನು ಪಿಳಿಪಿಳಿ ಬಿಡುತ್ತಾ ಸುಮ್ಮನಾಗಿದೆ. ಆಮೇಲೆ ಒಂಟಿಯಾಗಿ ಬಾಳಲಾರದೆ ಆ ಹೊಸ ಮೋಹಕ್ಕೆ ಸಿಲುಕಿ ಹಾಗೆ ತಾನು ಮಾಡಬಾರದಿತ್ತೋ ಏನೋ. ಆದರೆ ಅವಳ ಜಾತಿಯಲ್ಲದು ಆಗುವುದಿಲ್ಲವೇ? ಸೀತು ಮಾಡಿಕೊಂಡಿಲ್ಲವೇ? ಅಕ್ಕುವಿಗೆ 3 ಕೂಡಿಕೆಯಾಗಿಲ್ಲವೇ? 5 ಮಕ್ಕಳ ತಾಯಿ ಮೀಟಿ ಮೊನ್ನೆ ತಾನೇ ಆಗಲಿಲ್ಲವೇ? ಹೀಗಿದ್ದಾಗ ತನ್ನದು ತಪ್ಪೆ? ಆದರೆ 13 ವರ್ಷ ಪ್ರಾಯಕ್ಕೆ ಬಂದ ಪ್ರೀತಿಯ ಮಗ ಹೇಳಿದರೂ ಕೇಳದೆ ಆದದ್ದು. ಹಾಗಾದರೆ ಚಲುವ ಕಂಡ ಕಂಡವರ ಚಾಡಿಗೆ ಒಲಿದು ತನ್ನೆದುರು ನಿಲ್ಲುವುದೇ? ಅದು ಸರಿಯೇ? ಕೈಯಾರೆ ಸಾಕಿದ ತಾಯಿಯ ಎದುರು ಕೈಯೆತ್ತಿ ನಿಲ್ಲುವುದೇ? ತಾಯಿಯೇನೋ ಕೋಪದ ಭರದಲ್ಲಿ ಏನಾದರೂ ಅಂದರೆ ಮನೆ ಬಿಟ್ಟು ಹೊರಟು ಹೋಗುವುದೇ? ಮಗನಾದವನಿಗೆ ಹೇಳಿಸಿದ ವರ್ತನೆಯೇ ಅದು? ಅಯ್ಯೋ, ತಾಯಿಯನ್ನರಿಯದ ಚಲುವ, ಅವ್ವನ ಒಲವಿನ ಆಳವನ್ನರಿಯದ ಹಸುಳೆ, ಪ್ರಾಯ ಬಂತೆಂದು ಹೊತ್ತು ಹೆತ್ತವಳನ್ನು ತೊರೆದು 8-9 ವರ್ಷವಾಯಿತು, ಒಮ್ಮೆಯೂ ಇತ್ತ ಮುಖ ಹಾಕಿಲ್ಲ. ಕಣ್ಣಿನಲ್ಲಿ ಎಣ್ಣೆ ಇಟ್ಟು ಹಾದಿ ಕಾಯುವ ತಾಯಿಗೊಂದು ಕಾಗದ ಬರೆದಿಲ್ಲ. ತಾಯಿಯ ಮುಖವನ್ನು ಒಮ್ಮೆಯಾದರೂ ನೋಡುವ ಆಸೆ ಇಲ್ಲದೆ ಹೋಯಿತೆ ಮಗುವಿಗೆ.
ಅವ್ವ, ಘಟ್ಟದ ಕೆಳಗಿಂದ ಅಪ್ಪಯ್ಯ ಎಂದ್ ಬರ್ತಾರವ್ವ? ಅವ್ರು ಬಂದರೆ ನಿಂಗೆ ಹಿಂಗೆ ಅಳೋಕ್ ಬಿಡಲ್ಲ. ಎಷ್ಟು ಮುದ್ದಾಗಿ ಮಾತಾಡುತ್ತೆ ಈ ಹಸುಳೆ ಶೀನು. ಅದು ಹೇಳುವುದು ಸುಳ್ಳಲ್ಲ. ತನ್ನ ನೊಲಿದು ಕೈ ಹಿಡಿದವನು ಅಂಥವನೇ ಎಂದು ಕಂಬನಿ ಕರೆಯಲು ಬಿಡುವವನಲ್ಲ. ಇಲ್ಲದಿದ್ದರೆ ತಾನು ಅವನ ಕೈ ಹಿಡಿಯುತ್ತಿದ್ದವಳೇ? ಅವನ ಆ ತೀಡಿದ ಮೀಸೆ, ಕವಳ ಜಗಿದು ಕೆಂಪಾದ ಸದಾ ಮುಗುಳು ನಗುವ ಆ ತುಟಿಗಳು, ಎಲೆ ವಸ್ತ್ರದ ಮುಂಡಾಸಿನಿಂದ ಇಣುಕಿ ನೋಡುವ ಆ ನೀಳವಾದ ಕೂದಲು, ಆ ಹೊಳೆಯುವ ದೊಡ್ಡ ದೊಡ್ಡ ಒಂಟಿಗಳು, ಕೂಲಿಯಾಳುಗಳ ಜೊತೆ ಅವನು ಸೇರೆಗಾರಿಕೆ ನಡೆಸುವ ಆ ಠೀವಿ. ದೇವರಂತಹ ಮನುಷ್ಯ. ಅವಳ ಅವ್ವ ಭತ್ತ ಕುಟ್ಟುವಾಗ ಹಾಡುತ್ತಿದ್ದ ಆ ಪದದಲ್ಲಿ ವರ್ಣಿಸಿದಂತೆಯೇ, ಹಾಸಿಗೆಯ ಹಾಸೆಂದ, ಮಲ್ಲಿಗೆಯ ಮುಡಿಯೆಂದ, ಬ್ಯಾಸತ್ತರ ಮಡದಿ ಮಲಗೆಂದ, ಬ್ಯಾಸತ್ತರ ಮಡದಿ ಮಲಗೆಂದ ನನ ನೋಡಿ ತೌರೂರನ್ನೇ ಏಕೆ ಪ್ರಪಂಚವನ್ನೇ ಮರೆ ಎಂದ ರಸಿಕ ಅವನು. ಹೌದು, ತುಂಬು ಜೌವನದ ತನಗೆ ಆಗ ಎಲ್ಲವೂ ಮರೆತದ್ದು ಆಶ್ಚರ್ಯವಲ್ಲ. ಆ ಮೋಹದಲ್ಲಿ ಮಗನ ಮೇಲಿನ ವಾತ್ಸಲ್ಯವೂ ಕ್ಷಣಕಾಲ ಮರೆಯಿತೋ ಏನೋ. ಅದಕ್ಕೆ ಅಲ್ಲವೇ ಎಂದೂ ದುಡುಕದವಳು ಅಂದು ದುಡುಕಿದ್ದು, ಪ್ರೀತಿಯ ಮಗನನ್ನು ಜರಿದು ದೂರಿದ್ದು, ತನ್ನ ಸುಖಕ್ಕೆ ಅಡ್ಡಿಯಾದ ಚಲುವನನ್ನು ಧಿಕ್ಕರಿಸಿ ನಡೆದದ್ದು. ಅಯ್ಯೋ, ತಾನು ಪಾಪಿಯಲ್ಲವೇ? ಅದು ಎಂತಹ ಮೋಹ! ಯಾವ ತಾಯಿಯ ಕರುಳೂ ಹಾಗೆ ಮಾಡಿರಲಿಕ್ಕಿಲ್ಲ. ಆಗ ನಾಲ್ಕು ಜನ ಆಡಿಕೊಂಡಂತೆ ತಾನು ಸೂಳೆಗಿಂತಲೂ ಅತ್ತತ್ತವಾಗಿ ನಡೆಯಲಿಲ್ಲವೇ? ತನ್ನ ನೊಲಿದವನು ಸಭ್ಯಸ್ಥ. ಆದರೆ ಆ ಹಾಳು ಮೋಹದ ದೆಸೆಯಿಂದಲೇ ಈಗ ಕೈತಪ್ಪಿ ಹೋದನಲ್ಲವೇ ಮಗ? ಎಲ್ಲಿ ಹೋಗುತ್ತಾ ಯಾವ ಹುಲಿಯ ಬಾಯಿಗೆ ತುತ್ತಾದನೋ, ಯಾವ ಕಳ್ಳಕಾಕರ ಕೈಗೆ ಸಿಕ್ಕನೋ, ಯಾವ ನದಿಗೆ ದುಃಖ ತಡೆಯಲಾರದೆ ಹಾರಿಕೊಂಡನೋ, ಎಲ್ಲಿ ಒಬ್ಬಂಟಿಗನಾಗಿ ಹಸಿದು ಒದ್ದಾಡಿದನೋ, ತಾಯಿ ಇದ್ದೂ ಇಲ್ಲದ ಪರದೇಶಿಗೆ ಏನಾಯಿತೋ? ಇವತ್ತು ಅವನ ಹುಟ್ಟುಹಬ್ಬ. ಈಗ ಒಡನೆ ಇದ್ದಿದ್ದರೆ ಅವನಿಗೆ ವರ್ಷ 22. ಸೊಸೆಯನ್ನು ಮನೆಗೆ ತಂದು ಮೊಮ್ಮಗನನ್ನು ಆಡಿಸುವ ಪುಣ್ಯ ನನಗೆಲ್ಲಿ? ತಾನು ತಾಯಿಯೇ ಅಲ್ಲ, ರಾಕ್ಷಸಿ, ಪಿಶಾಚಿ, ಕಡು ಪಾಪಿ. ಅವ್ವ, ಅಳ್ಬೇಡ ಅಂದರೆ ಕೇಳಲ್ವೇನವ್ವ? ನಿಂಗೆ ಇನ್ನೂ ನಿದ್ದೆನೇ ಹತ್ತಿಲ್ವ ಮಗ? ನೀನು ಅಳ್ತಾ ಇದ್ರೆ ನಾನು ನಿದ್ದೆನೇ ಮಾಡಲ್ಲ. ಅಳ್ತಾ ಇಲ್ಲ ಶೀನು, ನಿದ್ದೆ ಮಾಡು. ನಿನ್ನ ಬಿಟ್ಟು ಹೋಗಿದ್ದು ಅಣ್ಣಂದೇ ತಪ್ಪು, ನೀನ್ಯಾಕೆ ಅಳ್ಬೇಕವ್ವ? ಹೋಗ್ಲಿ ಬಿಡು, ಆ ಕಥೆ ಮುಂದೇನಾಯ್ತು ಹೇಳು. ಆ ಮಗು ಅಳ್ತಾ ಇದ್ದಾಗ.
ಹಾಂ, ಅಳ್ತಾ ಇದ್ರೂ ನನ್ನಂಥ ಕ್ರೂರಿ ತಾಯಿಗೆ ಕರುಣೆನೇ ಬರಲಿಲ್ಲ. ಆಗ ಬಿದ್ರು ಹಿಂಡ್ಲ ಬುಡದಲ್ಲಿ ಸಟಸಾಟ ಅಂತ ಶಬ್ದ ಆದಂಗೆ ಕೇಳಿಸ್ತು. ಏನು ಅಂತ ಹೆದರಿಕೆಯಿಂದ ಮಗು ಪುಟ್ಟ ಕಣ್ಣನ್ನು ದೊಡ್ಡ ಕರಳಿಸಿ ನೋಡಿದಾಗ ಒಂದು ಹೆಬ್ಬುಲಿ. ಕೂಸು ಗಡಗಡ ನಡುಗ್ತಾ ಅದರ ಪುಟ್ಟ ಕೈಯಿಂದ ಬಾಗ್ಲನ್ನ ದಡದಡ ಬಡೀತಾ ಅದರ ಪುಟ್ಟು ಪುಟ್ಟು ಮಾತಿನಲ್ಲೇ, ಅರ್ಧ ರೊಟ್ಟಿ ಸಾಕವ್ವ, ಬಾಗ್ಲು ತೆಗಿಯವ್ವ, ಕಣ್ಣು ಪಿಳಿ ಪಿಳಿ ಬಾಲ ಪಟಪಟ ಅಂತ ಬೇಡ್ಕೊಳ್ಳೋಕೆ ಶುರು ಮಾಡ್ತು. ಹುಲಿ ಅಂತ ಹೇಳಕ್ಕೆ ಪಾಪದಕ್ಕೆ ಬಾಯಿ ಬರಲ್ಲ. ಆ ನನ್ನಂಥ ಕ್ರೂರ ತಾಯಿಗೆ ಕೂಸು ಕಿರ್ಚ್ಕೊಂತಿದೆ ಅಂತ ಎಗ್ಗೂ ಇಲ್ಲ. ಅರ್ಧ ರೊಟ್ಟಿ ಸಾಕವ್ವ, ಬಾಗಿಲು ತೆಗಿಯವ್ವ, ಕಣ್ಣು ಪಿಳಿ ಪಿಳಿ ಬಾಲ ಪಟಪಟ ಹಾಗೇನೆ ಅಳುತ್ತಾ ನಿಂತಿತು. ಹಠಾನ ಇನ್ನಾರೂ ನಿಲ್ಲಿಸ್ತಲ್ಲ ಅಂತ ರೊಟ್ಟಿ ತಿಂತ ಕೂತಿದ್ದ ತಾಯಿ ಹೊರಗೆ ಬಂದು ಬಾಗಿಲು ತೆಗೆದು ನೋಡಿದ್ಲು. ಎಲ್ಲಿದೆ ಹಸುಗೂಸು? ಹುಲಿ ಬಾಯಿ ಪಾಲು. ನೀಚೆ ತಾಯಿ ದೆಸೆಯಿಂದ, ಪಾಪಿ ತಾಯಿ ದೆಸೆಯಿಂದ, ದುಷ್ಟೆ ತಾಯಿ ದೆಸೆಯಿಂದ ಮಗ ಕೈಗೆ ಬಂದ ಮಗ ಹುಲಿ ಬಾಯಿಗೆ ತುತ್ತು. ಹುಲಿ ಬಾಯಿಗೋ, ಯಾವ ಅಡವಿ ಬಾಯಿಗೋ, ಯಾವ ನದಿ ಮಡ್ಲಿಗೋ, ಎಲ್ಲೋ ಏನೋ ಎಂತೋ. ಅಯ್ಯೋ ಅಮ್ಮ, ನನ್ನಮ್ಮ ಬಂದಾನೋ ಬಾರನೋ? ಆ ನನ್ನ ಹಿರಿಯ ಮಗ, ನನ್ನ ಕಣ್ಣಿನ ಗೊಂಬೆಯಾಗಿದ್ದ ಆ ಚಲುವ, ತಾನೇ ಕೈಯಾರೆ ಮನೆ ಬಿಟ್ಟು ಓಡಿಸಿದ ಆ ಹಸುಳೆ, ಆ ಮುದ್ದು ಮಗ ಬಂದಾನೋ ಬಾರನೋ? ದಾರಿ ಕಾದು ಕಾದು ಬೇಸತ್ತಿದ್ದಾಳೆ ಅಬ್ಬಕ್ಕ. ತನ್ನ ಹಟ್ಟಿಯ ಹೊರಗೆ ಹಾವಿನಂತೆ ಸುರುಳಿ ಸುರುಳಿಯಾಗಿ ಸುತ್ತಿ ಬೆಟ್ಟಗುಡ್ಡಗಳ ಕಾಡು ಮೇಡುಗಳ ನಡುವೆ ಬಳಸಿ ಎಲ್ಲಿಗೋ ದೂರ ದೂರ ತನ್ನ ಮಗನನ್ನು ಒಯ್ದ ದಾರಿಯನ್ನು ಕಾಯ್ದು ಕಾಯ್ದು ಕಣ್ಣೀರೆರೆದು ಹಂಬಲಿಸಿದ್ದಾಳೆ. ಬಂದಾನೋ ಬಾರನೋ? ಬಂದರೆ ತಿನ್ನಲು ಮಾಡಿಟ್ಟ ಹಲಸಿನ ಹಣ್ಣಿನ ಚೆಟ್ಟು ಕೊಡುತ್ತಾಳೆ, ಉಡಲು ಒಳ್ಳೆಯ ವಸ್ತ್ರ ತಂದು ಕೊಡುತ್ತಾಳೆ. ತನ್ನದೆಂದು ಕೂಡಿಟ್ಟ ಆ ಬೆಳ್ಳಿಯ 300 ರೂಪಾಯಿಗಳನ್ನು ಖರ್ಚು ಮಾಡಿ ಮದುವೆ ಮಾಡಿಸುತ್ತಾಳೆ. ಅವನು ಮನೆಯಲ್ಲೇ ಕೂತು ತಿಂದರೂ ಸರಿಯೇ, ತನ್ನ ಗಂಡನಿಂದ ಒಂದು ಬಿರುನುಡಿಯೂ ಬರದಂತೆ ನೋಡಿಕೊಳ್ಳುತ್ತಾಳೆ. ಆದರೆ ಚೆಲುವ ಬಂದಾನೋ ಬಾರನೋ? ಆ ತನ್ನ ಮುದ್ದು ಹಸುಳೆ ಬಂದಾನೋ ಬಾರನೋ, ಬಂದಾನೋ ಬಾರನೋ? ಏನದು ಹೊರಗೆ ಶಬ್ದ? ಅವ್ವ ಅವ್ವ ಅವ್ವ! ಯಾರ ಧ್ವನಿ? ಮಧ್ಯಾಹ್ನದ ರಣರಣ ಬಿಸಿಲಿಗೆ ದಣಿದ ಧ್ವನಿ, ಮೃದುವಾದ ಪ್ರೇಮಮಯವಾದ ಬಳಲಿದ ಅವ್ವಾ ಎನ್ನುವ ಧ್ವನಿ. ಅಯ್ಯೋ, ಬಾಗಿಲು ತೆರೆಯುವುದರೊಳಗೆ ಏಕೆ ಹೀಗೆ ಎದೆ ಹಾ, ನೀನು ಬಂದೆಯಾ ಕಂದ? ಈಸು ದಿನದ ಮೇಲಾದರೂ ಬಂದೆಯಾ ಮಗನೇ? ನಿನ್ನ ಅವ್ವನ ತಪ್ಪನ್ನು ಕ್ಷಮಿಸಿದೆಯಾ ಚಲುವ? ಕೂತುಕೋ ಮಗನೇ, ಎಷ್ಟು ಬಡವಾಗಿದೆ ನಿನ್ನ ದೇಹ. ನೀರಡಿಸಿ ಬಂದೆಯಾ, ಹಸಿದು ಬಂದೆಯಾ? ಎಲ್ಲಿ ಎಲ್ಲಿ ಪರದೇಸಿಯಂತೆ ಅಲೆಯಿತು ನನ್ನ ಕಂದ, ನನ್ನ ಮುದ್ದು ಚಲುವ. ಎಣ್ಣೆ ಹಚ್ಚಿ ಮೀಯಿಸುವೆ ಮಗನೇ, ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡ. ತಾಯಿಯ ಹೆತ್ತ ಕರುಳಿಗೆ ಬೆಂಕಿ ಇಕ್ಕಬೇಡ. ಕಂಡೆಯ, ನಿನ್ನ ತೊರೆದು ನಾನಿನ್ನೂ ಈ ಜೀವ ತೇಯಲಾರೆ. ಅಯ್ಯೋ ಅಯ್ಯೋ, ಇದೇನು ಕಂದ, ಮತ್ತೆಲ್ಲಿಗೆ ಹೊರಟು ನಿಂತೆ? ಅವ್ವನನ್ನು ಯಾಕಾರು ತೊರೆಯುವೆ ಮಗನೇ? ಅದೇಕೆ ಹಾಗೆ ದೂರ ದೂರ ಮಂಜಿನಂತೆ ಕರಗಿ ಕರಗಿ ಮಾಯವಾಗುತ್ತಿದ್ದೀಯಾ ಚಲುವ? ನಾನಿನಗೆ ಬೇಡವೇ? ಯಾಕೆ ಹಾಗೆ ನಿನ್ನ ಕಣ್ಣಲ್ಲಿ ತಿರಸ್ಕಾರ? ಬೇಡ, ಹಾಗೆ ದುರುಗುಟ್ಟಿ ನೋಡಬೇಡ ಮಗನೇ. ನಿನಗಾಗಿ ಅವರನ್ನು, ನನ್ನ ಪ್ರಾಣವಾದ ಅವರನ್ನು ಬೇಕಾದರೂ ತೊರೆಯುವೆ ಚೆಲುವ. ಆದರೆ ಇವು ಈ ಎರಡು ಹಸುಳೆಗಳು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದವು. ನಿನ್ನಂತೆಯೇ ನನ್ನ ಮಕ್ಕಳು, ನಿನ್ನ ತಮ್ಮಂದಿರು ಚೆಲುವ. ನಿನ್ನನ್ನು ಅಣ್ಣನೆಂದು ಪ್ರೀತಿಸುತ್ತಾರೆ ಕಂದ, ತುಂಬ ತುಂಬ ಪ್ರೀತಿಸುತ್ತಾರೆ ಚೆಲುವ. ಇವುಗಳನ್ನು ಖಂಡಿತ ತೊರೆಯಲಾರೆ ಮಗನೇ. ನನಗಾಗಿ ನಿನ್ನ ದಮ್ಮಯ್ಯ, ನನಗಾಗಿ ನಿಲ್ಲು ಕಂದ, ನನ್ನಾಣೆ ನಿಲ್ಲು ನಿಲ್ಲು ಚೆಲುವ. ಅವ್ವ ಅವ್ವ, ಇದ್ಯಾಕವ್ವ ನಿದ್ದೆಯಲ್ಲಿ ಹಿಂಗೆ ಹಂಬಲಿಸ್ತಿ? ನಿಂಗೇನಾಯ್ತವ್ವ? ಪಕ್ಕದಲ್ಲಿ ಆಗತಾನೇ ಜೋಂಪು ಹತ್ತಿ ಮಲಗಿದ್ದ 8 ವರ್ಷದ ಹಸುಳೆ ಶೀನು ದಿಗ್ಗನೆದ್ದು ಅಬ್ಬಕ್ಕನ ಮೈಯಲುಗಿಸಿ ಕರೆಯುತ್ತದೆ. ತೊಟ್ಟಿಲಿನಲ್ಲಿನ ಹಸುಗೂಸು ತಾಯಿಯ ಹಾಲಿಗಾಗಿ ಹಂಬಲಿಸಿ ಅಳುತ್ತದೆ. ಅಬ್ಬಕ್ಕ ಉಕ್ಕಿ ಹರಿಯುವ ಕಣ್ಣೀರನ್ನು ಸೀರೆಯ ಸೆರಗಿನಿಂದ ಒರೆಸಿಕೊಳ್ಳಲು ಯತ್ನಿಸುತ್ತಾ ಮಗುವಿಗೆ ಮೊಲೆಯೂಡಿಸುತ್ತಾಳೆ. ಆ ನೀರವ ಗಂಭೀರ ಕತ್ತಲಿನಲ್ಲಿ ದುಃಖತಪ್ತ ಎದೆಯಿಂದ ಹಾಲು ಹರಿಯುತ್ತದೆ, ಸಿಹಿಯಾದ ಹಾಲು. ಆದರೆ ತಾಯಿಯ ಕಣ್ಣಿನಿಂದ ನೀರೂ ಸುರಿಯುತ್ತದೆ, ಉಪ್ಪಾದ ನೀರು, ಅನಂತವಾಗಿ.